ॐ त्र्यम्बकं ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತ. ॐ त्र्यम्बकं ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತ. ॐ त्र्यम्बकं ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಓಂ ನಮಃ ಶಿವಾಯ. ಜಗದೇಶ್ವರ, ಲೋಕೇಶ್ವರ, ವಿಶ್ವೇಶ್ವರನಾದ ಪರಮಪಿತ, ಪರಮ ಶಿಕ್ಷಕ, ಪರಮ ಸದ್ಗುರು ಪರಂಜ್ಯೋತಿ ಶಿವಪರಮಾತ್ಮನಿಗೆ ಈ ದಿನದ ಶುಭೋದಯ ಶುಭೋದಯ. ಈ ದಿನ ಸೋಮವಾರ, ಸೋಮೇಶ್ವರನಾಗಿರ್ತಕ್ಕಂಥ ಪರಮಾತ್ಮ ನಾವೆಲ್ಲರಿಗೂ ಸಹ ಸೋಮರಸವನ್ನು ಕುಡಿಸಿ ಸಂಪೂರ್ಣವಾಗಿ ಕಾಮಾಂಧಕಾರದಲ್ಲಿ ಕಾಮಾಗ್ನಿಯಲ್ಲಿ ಸುಟ್ಟು ಬೂದಿಯಾಗಿರ್ತಕ್ಕಂಥ ನಮಗೆ ಜ್ಞಾನದ ಜಲವನ್ನು, ಸೋಮದ ರಸವನ್ನು, ಸಂಜೀವಿನಿಯನ್ನು ಕೊಟ್ಟು ನಮ್ಮೆಲ್ಲರನ್ನೂ ಸಹ ಪುನರ್ಜನ್ಮ ನೀಡಿ ಪುರುಷಾರ್ಥ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಪರಮಾತ್ಮನಿಗೆ ಶುಭೋದಯ ಶುಭೋದಯ ಶುಭೋದಯ. ಜೊತೆಗೆ ಧನ್ಯವಾದಗಳು. ಜೊತೆಗೆ ತಾವೆಲ್ಲ ಮಹಾನ್ ಆತ್ಮಗಳಿಗೆ, ಪೂಜ್ಯಾತ್ಮಗಳಿಗೆ, ದೇವಾತ್ಮಗಳಿಗೆ, ತಪಸ್ವಿ ಮೂರ್ತಿ ಆತ್ಮಗಳಿಗೆ, ಆಧಾರ ಉದ್ಧಾರ ಮೂರ್ತ ಆತ್ಮಗಳಿಗೂ ಸಹ ಈ ದಿನದ ಈ ಆತ್ಮನ ಶುಭೋದಯ ಶುಭೋದಯ ಶುಭೋದಯ. ಬಾಬಾವರು ನಮಗೆ ಮೊನ್ನೆ ತಿಳಿಸ್ಕೊಡ್ತಾ ಇದ್ರು. ಬೆಳಗ್ಗೆ ಹೇಳ್ತಾ ಇದ್ದಾನೆ, ಏನು ಮಾಡ್ಬೇಕಂತ ಹೇಳಿದ್ರು ಬಾಬಾ ನಮಗೆ. ನಮ್ಮ ಜೀವನ ಉದಯ ಆಗ್ತಿದ್ದಂಗ್ಲೆ ಏನು ಮಾಡ್ಬೇಕಂದ್ರೆ ಏನು ಸಂಕಲ್ಪ ಮಾಡ್ಬೇಕಂತ ಹೇಳಿದ್ರು ಬಾಬಾ. ಹ್ಮ್ ಬಾಬಾ ಹೇಳ್ತಾ ಇದಾರೆ, ಮಧುರವಾದಂಥ ಮಕ್ಕಳೇ, मीठे बच्चे, ये कभी नहीं सोचना है कि मेरे से बढ़ के दुखी इस संसार में कोई नहीं है. ಬಾಬಾ ನಮಗೆ ತಿಳಿಸ್ಕೊಟ್ಟಿದ್ರು ನಿನ್ನೆ ಅಲ್ವಾ ಮಕ್ಕಳೇ? ಬೆಳಿಗ್ಗೆ ಎದ್ದ ತಕ್ಷಣ ಇಂಥ ವಿಚಾರ ಮಾಡಿ, ಈ ಜಗತ್ತಿನಲ್ಲಿ ಎಂದೂ ಸಹ ಈ ರೀತಿ ವಿಚಾರ ಮಾಡಬೇಡಿ. ನೀವು ಬೆಳಗ್ಗೆ ಎದ್ದ ತಕ್ಷಣ ಈ ಜಗತ್ತಿನಲ್ಲಿ ನನ್ನಷ್ಟು ದುಃಖಿ ಯಾರೂ ಇಲ್ಲ ಅಂತ. ಮುಜಿಸೆ ಜಾದಾ ಸುಖಿ ಅಬ್ ಕೋಯಿ ನಹಿ ಹೈ. ಈಗ ನಾವು ಈ ರೀತಿ ವಿಚಾರ ಮಾಡಬೇಕು, ನನ್ನಷ್ಟು ದುಃಖಿ ಜಗತ್ತಿನಲ್ಲಿ ಯಾರಿಲ್ಲ ಅನ್ನೋದಕ್ಕಿಂತ ನನ್ನಷ್ಟು ಸುಖಿ ಈ ಜಗತ್ತಿನಲ್ಲಿ ಯಾರೂ ಇಲ್ಲ ಅಂತ ಈ ಸಂಕಲ್ಪ ಮಾಡ್ರಿ. ನಾನು ಬಹಳ ಸುಖಿಯಾಗಿದ್ದೇನೆ, ನಾನು ಸುಖಿಯಾಗಿ ನಾ ಅನೇಕ ಆತ್ಮಗಳಿಗೆ ನಾನು ಸುಖವನ್ನು ಕೊಡ್ತಕ್ಕಂಥ ಆತ್ಮ ಆಗಿದ್ದೇನೆ, ಸುಖ ಸ್ವರೂಪ ಆತ್ಮ ಆಗಿದ್ದೇನೆ, ಸುಖದಾತ ಆತ್ಮ ಆಗಿದ್ದೇನೆ ಅಂತ ನೀವು ತಿಳ್ಕೊಳ್ರಿ ಅಂತ ಬಾಬಾ ಮಕ್ಕಳಿಗೆ ಹೇಳ್ತಿದ್ದಾರೆ.
ಓಂ ಶಾಂತಿ. ಬಾಬಾರೆಲ್ಲರೂ ಸಹ ಪರಮಾತ್ಮ ನಿಮ್ಮೆಲ್ಲರಿಗೂ ಸಹ ಓಂ ಶಾಂತಿ ಹೇಳ್ತಾರೆ. ಓಂ ಶಾಂತಿ ಅಂದ್ರೆ ನಾನು ಆತ್ಮ ಶಾಂತ ಸ್ವರೂಪ, ನಾನು ಆತ್ಮ ಶಾಂತಿ ಸಾಗರ ತಂದೆಯ ಸಂತಾನ, ನಾನು ಆತ್ಮ ಶಾಂತಿಧಾಮ ನಿವಾಸಿ ಅಂತ ಅರ್ಥ. ಓಂ ಶಾಂತಿ ಹೇಳ್ತಾ ಇದ್ದಾರೆ ಬಾಬಾ. ಅಚ್ಚಾ, ಅಬ ಆಪ್ ಸಭಿ ಬಚ್ಚೋಂ ಕೆ ಲಿಯೆ ಬಚ್ಚೋಂ ಕೆ ಲಿಯೆ ಸಾರಿ ಓದಿತ್ತು ಬಾಬಾ. ನಿನ್ನೆ ಬಾಬಾ ಹೇಳ್ತಾ ಇದ್ರು, ಎಲ್ಲರೂ ಸಹ ಮಕ್ಕಳು ಬಾಬಾರವ್ರನ್ನ ನೆನ್ಪು ಮಾಡ್ತೀರಿ, ಆದ್ರೆ ಯಾವ ಕಾರಣಕ್ಕೂ ಕೆಳಗಡೆ ಬರಬೇಡ್ರಿ ಮಕ್ಕಳೇ, ಮೇಲೆ ಸದಾ ಕಾಲ ಮೇಲಿರಿ. ನೀವು ಆತ್ಮಾಭಿಮಾನಿ ಆಗುವಂಥ ಅಭ್ಯಾಸ ಮಾಡ್ರಿ. ಯಾವುದೇ ಕಾರಣಕ್ಕೂ ದೇಹಾಭಿಮಾನ ಅಂತಕ್ಕಂಥದ್ರಲ್ಲಿ ಬರಬೇಡ್ರಿ. ಈ ದೇಹಾಭಿಮಾನ ಅಂದ್ರೆ ಇದು ಒಂದು ರೀತಿ ಮಣ್ಣಿದ್ದಂಗೆ. ये जो ज्ञान का भरा जो अभिमान की पोटली का भार है, जो रख रख के रख के आते हैं, उनको मिट्टी के अलावा कुछ दिखाई नहीं देता है. ಬಾಬಾ ಹೇಳ್ತಾರೆ, ನಾವು ಈ ದೇಹಾಭಿಮಾನದ ಒಂದು ಮಣ್ಣಲ್ಲಿ ಶಾಂತಿ ಸಾಗರ ತಂದೆಯ ಸಂತಾನ, ನಾನು ಆತ್ಮ ಶಾಂತಿಧಾಮ ನಿವಾಸಿ ಅಂತ ಅರ್ಥ. ಓಂ ಶಾಂತಿ ಹೇಳ್ತಾ ಇದ್ದಾರೆ ಬಾಬಾ. ಅಚ್ಚಾ, ಅಬ आप सभी बच्चों के लिए बच्चों के लिए सॉरी ಬಾಬಾ. ನಿನ್ನೆ ಬಾಬಾ ಹೇಳ್ತಾ ಇದ್ರು, ಎಲ್ಲರೂ ಸಹ ಮಕ್ಕಳು ಬಾಬಾರವ್ರನ್ನ ನೆನ್ಪು ಮಾಡ್ತೀರಿ, ಆದ್ರೆ ಯಾವ ಕಾರಣಕ್ಕೂ ಕೆಳಗಡೆ ಬರಬೇಡ್ರಿ ಮಕ್ಕಳೇ, ಮೇಲೆ ಸದಾ ಕಾಲ ಮೇಲಿರಿ. ನೀವು ಆತ್ಮಾಭಿಮಾನಿ ಆಗುವಂಥ ಅಭ್ಯಾಸ ಮಾಡ್ರಿ. ಯಾವುದೇ ಕಾರಣಕ್ಕೂ ದೇಹಾಭಿಮಾನ ಅಂತಕ್ಕಂಥದ್ರಲ್ಲಿ ಬರಬೇಡ್ರಿ. ಈ ದೇಹಾಭಿಮಾನ ಅಂದ್ರೆ ಇದು ಒಂದು ರೀತಿ ಮಣ್ಣಿದ್ದಂಗೆ. ये जो ज्ञान का भरा जो अभिमान की पोटली का भार है, जो रख रख के रख के आते हैं, उनको मिट्टी के अलावा कुछ दिखाई नहीं देता है. ಬಾಬಾ ಹೇಳ್ತಾರೆ, ನಾವು ಈ ದೇಹಾಭಿಮಾನದ ಒಂದು ಮಣ್ಣಲ್ಲಿ ಬಂದ್ಬಿಟ್ಟಿವಿ ಅಂದ್ರೆ ಅದು ಮಣ್ಣಿನ ಕಡೆನೇ ಗಮನ ಕೊಡ್ತಾ ಇರ್ತದೆ. ಅದೇ ನಾವು ಬಾಬಾವ್ರು ನಮಗೇನು ಆತ್ಮದ ಜ್ಞಾನ ಕೊಟ್ಟಿದ್ದಾರೆ, ಶ್ರೇಷ್ಠ ಜ್ಞಾನ ಕೊಟ್ಟಿದ್ದಾರೆ, ತ್ರಿಕಾಲ ಜ್ಞಾನ ಕೊಟ್ಟಿದ್ದಾರೆ, ಅದರ ಸ್ಮೃತಿಯಲ್ಲೇ ನಾವಿದ್ದೀವಿ ಅಂತಂದ್ರೆ ನಮ್ಮನ್ನು ಮೇಲೆ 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 ತಗೊಂಡು ಹೋಗ್ತದೆ. ಭಾರ ಇದ್ದದ್ದು ಕೆಳಗಡೆ ಬರ್ತದೆ, ಹಗುರದಿದ್ದು ಮೇಲೆ ಹೋಗ್ತದೆ. ಅದಕ್ಕೆ ಬಾಬಾ ಹೇಳ್ತಾರೆ, ಸದಾಕಾಲ ಬಾಬಾವ್ರು ಕೊಟ್ಟಿರ್ತಕ್ಕಂಥ ಏನು ಪೋಟ್ಲಿ ಇದೆ, ಜ್ಞಾನದ ಪೋಟ್ಲಿ ಇದೆ, ವೆರೈಟಿ ವೆರೈಟಿ ಇದೆ, ಅದನ್ನ ಓಪನ್ ಮಾಡ್ಕೊಳ್ಳಿ ಅಂತ ಬಾಬಾ ಮಕ್ಕಳಿಗೆ ಹೇಳ್ತಾ ಇದ್ದಾರೆ.
उनको उनको मिट्टी के अलावा कुछ नहीं दिखाई देगा। और अगर जो बच्चे प्यार में आएंगे, उड़ के आएंगे, हल्के होके आएंगे, उनको बाप की गोद के अलावा कुछ नहीं दिखाई देता। ದೇಹಾಭಿಮಾನದ ಮಣ್ಣಿನಲ್ಲಿ ಬಂದಾಗ ನೀವು ಪೂರ್ತಿ ಕೆಳಗಡೆ ಬರ್ತೀರಿ, ಯಾಕಂದ್ರೆ ಅದು ಪೂರ್ತಿ ಕಾಣದೆ, ಯಾಕಂದ್ರೆ ಅದು ಭಾರ. ಅದ್ರ ಬದಲಿ ನೀವು ಪರಮಾತ್ಮನ ಪ್ರೀತಿಯಲ್ಲಿ, ಪರಮಾತ್ಮ ಕೊಟ್ಟಿರ್ತಕ್ಕಂಥ ಜ್ಞಾನದಲ್ಲಿ ಆ ನೀವು ಹಾರ್ತಾ ಹಾರ್ತಾ, ಜಿಗಿತಾ ಜಿಗಿತಾ, ಓಡ್ತಾ ಓಡ್ತಾ ಏನಾದರೂ ಬಂದಿದ್ದೆ ಆದರೆ ಬಾಬಾ ಹೇಳ್ತಾರೆ, ಅಂತಹ ಮಕ್ಕಳಿಗೆ, ಅರ್ಥಾತ್ ಆತ್ಮಾಭಿಮಾನಿ ಮಕ್ಕಳಿಗೆ ಬಾಬರವರ ಮಡಿಲಿನ ವಿನಃ ಬೇರೆ ಏನು ಕಾಣಂಗಿಲ್ಲ ಅಂತ ಹೇಳ್ತಾರೆ ಬಾಬಾ. ಅಬ್ಬ ದೇಖೋ ಮಿಟ್ಟಿ ಮೇ ಅವ್ರ ಗೋದ್ ಮೇ ಕಿತನಾ ಫರಕ್ ಹೈ. ಈಗ ನೀವು ವಿಚಾರ ಮಾಡ್ರಿ ಮಕ್ಕಳೇ, ಬಾಬರವರ ಮಡಿಲಿಗೂ ಈ ದೇಹಾಭಿಮಾನ ಅನ್ನುವಂಥ ಮಣ್ಣಿಗೂ ವ್ಯತ್ಯಾಸ ಐತೆ ಇಲ್ಲ? ಐತಲ್ಲ ವ್ಯತ್ಯಾಸ. ದೇಹಾಭಿಮಾನದ ಮಣ್ಣಿನಲ್ಲಿ ಬಂದಾಗ ನಮಗೇನಾಗ್ತದೆ? ದುಃಖ, ಅಶಾಂತಿ, ನೋವು, ಈರ್ಷೆ, ದ್ವೇಷ, ಅಸೂಯೆ, ಹೊಟ್ಟೆ ಕಿಚ್ಚು ಅಲ್ವಾ, ಎಲ್ಲ ಆಗ್ತದೆ. ಅದ್ರ ಬದಲಿ ನಾವು ಆತ್ಮಾಭಿಮಾನಿ ಅಥವಾ ಬಾಬರವರ ಮಡಿಲಿನಲ್ಲಿದ್ದಾಗ ಏನಾಗ್ತದೆ ಅಂತಂದ್ರೆ ಸುಖ, ಶಾಂತಿ, ನೆಮ್ಮದಿ, ಆನಂದ, ಉತ್ಸಾಹ, ಉಮಂಗ, ಉಲ್ಲಾಸ ಎಲ್ಲ ಬರ್ತದೆ.
ನೆಮ್ಮದಿ.
ಅದೇ ದೇಹಾಭಿಮಾನದ ಮಟ್ಟಿಯಲ್ಲಿ ಬಂದಾಗ ಜಿಗುಪ್ಸೆ ಉಂಟಾಗ್ತದೆ.
ಹ್ಮ್.
ಜಿಗುಪ್ಸೆ, ಅಯ್ಯೋ ಸಾಕಪ್ಪ, ಹೌದಾ?
ಹ್ಮ್.
ಅದರದೇ ಆತ್ಮಾಭಿಮಾನಿ ಆದಾಗ ಜಿಗುಪ್ಸೆ ಬರಲ್ಲ, ಜೀವನದಲ್ಲಿ ಜಿಗುಪ್ಸೆ ಬರಲ್ಲ, ಜೀವನ ಸಾಕಾಗಲ್ಲ.
ಹ್ಮ್.
ಜೀವನವನ್ನ ನಗ್ತಾ ನಗ್ತಾ ಖುಷಿ ಖುಷಿಯಿಂದ ಕಳೀತೇವೆ.
ಹ್ಮ್.
ಅದಕ್ಕೆ ಹೇಳ್ದಲ್ಲ, ರಾಜಯೋಗಿ ಅಂತ ಹಾಡಿತ್ತು, ಕುತ್ಕೋ ರೋಗಿ ನಹಿ ರಾಜಯೋಗಿ ಸಂಜೋ ಅಂತ ಒಂದು ಹಾಡಿದೆ. ನಮ್ಮನ್ನು ನಾವು ರೋಗಿ ಅಂತ ತಿಳ್ಕೋಬಾರದು, ಆ ರಾಜಯೋಗಿ ಅಂತ ತಿಳ್ಕೊಂಡು ನಡೀಬೇಕು ಅಂತ ಹೇಳ್ತಾರೆ ಬಾಬಾ.
ಹ್ಮ್.
ಹಾಗೆ ನಾವು ಯಾವಾಗಲೂ ಕೂಡ ಆತ್ಮಾಭಿಮಾನಿಯಾಗಿರ್ಬೇಕು, ಬಾಬರವರ ಮಡಿಲಿನಲ್ಲಿರ್ಬೇಕು. ಅವಾಗ ನಮ್ಗೇನಾಗ್ತದೆ? ಸುಖ, ಶಾಂತಿ ಎಲ್ಲ ಬರ್ತದೆ. ಅದಕ್ಕೆ ಬಾಬಾ ಹೇಳ್ತಾನೆ, ಈ ಮಣ್ಣು, ದೇಹಾಭಿಮಾನದ ಮಣ್ಣು ಅಥವಾ ಮಿಟ್ಟಿ ಅಥವಾ ಬಾಬರ ಮಡಿಲು, ಇದರಲ್ಲಿ ವ್ಯತ್ಯಾಸ ಗೊತ್ತಲ್ವಾ ಅಂತ ಬಾಬಾ ಮಕ್ಕಳಿಗೆ ಕೇಳ್ತಾ ಇದ್ದಾರೆ. बहुत बच्चे हैं, मेजॉरिटी बच्चे, कोई बात नहीं, बच्चों का भी संकल्प है, कहाँ ना कहाँ कितने प्रकार से धोखा खाए आए. ಪರವಾಗಿಲ್ಲ ಅಂತಾರೆ ಬಾಬಾ. ಭಾಳ ಮೆಜಾರಿಟಿ ಮಕ್ಕಳು ಇದರಲ್ಲಿದ್ದಾರೆ. ಯಾವ್ದ್ರಲ್ಲಿದ್ದಾರೆ? ದೇಹಾಭಿಮಾನದಲ್ಲಿದ್ದಾರೆ. ನಾನು, ನಂದು, ನಂದೆಂದೇನೆ ಆಗ್ಬೇಕು, ನನಗೆ ಗೌರವ ಕೊಡಬೇಕು, ನನಗೆ ಸನ್ಮಾನ ಮಾಡಬೇಕು, ನಮ್ಗೆ ಇಷ್ಟೆಲ್ಲ ವ್ಯವಸ್ಥೆ ಮಾಡಬೇಕು ಅಂತಕ್ಕಂಥ ಇದರಲ್ಲೇ ಅವರೆಲ್ಲರೂ ಇದ್ದಾರೆ. ಅದಕ್ಕೆ ಬಾಬಾ ಹೇಳ್ತಾರೆ, ಇಂಥವ್ರು ಮೆಜಾರಿಟಿ ಮಕ್ಕಳಿದ್ದಾರೆ. ಆದ್ರೆ ಕೆಲವು ಮಕ್ಕಳಿಗೆ ಸಂಕಲ್ಪ ಬರ್ತದಂತೆ, ಏನಪ್ಪ ಅಂತಂದರೆ, ಆದರೆ ಹೌದು, ನಾವು ಇಂತಿಂಥರಿಂದ ಮೋಸ ಹೋಗಿಬಿಟ್ಟಿದ್ದೇವೆ, ಎಷ್ಟೋ ಜನ ಮಕ್ಕಳು ಬೇರೆಯಿಂದ ಮೋಸ ಹೋಗಿಬಿಟ್ಟಿದ್ದಾರೆ, ಅದು ಬಾಬನಿಗೆ ಗೊತ್ತಾಗ್ತದೆ.
बैठे हैं चुपचाप शांति से, आवाज भी आता है ना बाबा आए हैं तो भी सुनना नहीं चाहते हैं. ಬಾಬಾ ಹೇಳ್ತಾರೆ, ಅವರಿಗೆಲ್ಲ ಗೊತ್ತಿದೆ, ಅವ್ರಿಗೂ ಗೊತ್ತಿದೆ, ಪ್ಲಸ್ ಬಾಬನಿಗೂ ಗೊತ್ತಿದೆ ನಾವು ಯಾರ್ಯಾರಿಂದ ಮೋಸ ಹೋಗಿದ್ದೀವಿ, ಯಾರ್ಯಾರು ನಮ್ಗೆ ಎಷ್ಟೆಷ್ಟು ಮೋಸ ಮಾಡಿದಾರಂತ ಆ ಮಕ್ಕಳಿಗೂ ಗೊತ್ತಿದೆ. ಆ ಮಕ್ಕಳು ಎದುರುಗಡೆ ಕುತ್ಕೊಂಡಿದ್ದಾರೆ ಬಾಬನ ಎದುರುಗಡೆ, ಬಾಬನಿಗೆ ಗೊತ್ತಿದೆ ಈ ಮಕ್ಕಳು ಮೋಸ ಹೋಗಿದ್ದಾರೆ ಅಂತ. ಅದಕ್ಕೆ ಆದ್ರೆ ಕುಂತಿದ್ದಾರೆ ಬಾಬನ ಎದುರುಗಡೆ, ಆದರೆ ಮಾತು ಬರ್ತಾ ಇಲ್ಲ. ಆದ್ರೆ ಅವ್ರ ಮುಖದಲ್ಲೇ ಮುಖದಲ್ಲೇ ಕಂಡು ಬರ್ತದೆ, ತೋರಿಸ್ತದೆ. ಅರೇ ಬಹುತ್ ಬಾಬಾ ಬಹುತ್ ಬಾಬಾ ಆಯೆ ಥೇ, बहुत बाबाओं से अपना मिले थे, सब गलत निकले. ಎಷ್ಟು ಜನ ಬಾಬಾಗಳು ಬಂದರು ಜಗತ್ತಿನಲ್ಲಿ, ಆ ಬಾಬಾ ಈ ಬಾಬಾ, ಆ ಎಲ್ಲರೂ ಬೇರೆ ಬೇರೆ ಬಾಬಾಗಳೆಲ್ಲ ಬಂದಿದಾರಲ್ವ. ಅದರಲ್ಲಿ ನಮ್ಮ ಪುಟ್ಟಪರ್ತಿ ಸಾಯಿಬಾಬಾ ಇರ್ಬೋದು, ಅಥವಾ ಈ ಶಿರಡಿ ಸಾಯಿಬಾಬಾ ಇರ್ಬೋದು, ಅವರೆಲ್ಲ ಒಳ್ಳೆ ಕೆಲಸ ಮಾಡಿ ಹೋಗಿದ್ದಾರೆ. ಆದರೆ ಇನ್ನೊಂದು ಕೆಲವೊಂದು ಬಾಬಾಗಳು ಬಂದ್ಬಿಟ್ಟಿದ್ದಾರೆ. ರಾಬಾ ಇನ್ಯಾರು ಕೆಲವರು ಇದ್ದಾರೆ, ಈ ರಾಮ್ಪಾಲ್ ಬಾಬಾ ಅಂತ ಒಬ್ಬರಿದ್ದಾರೆ. ಆಮೇಲೆ ಇಲ್ಲಿ ಉದಯಪುರದಲ್ಲಿ, ಜೈಪುರದಲ್ಲಿ ಆಶಾರಾಮ್ ಬಾಪು ಅಂತ ಕೆಲವರು ಇದ್ದಾರೆ, ಕೆಲವರು ಇದ್ದಾರೆ. ಹ್ಮ್ ಅವರೆಲ್ಲ ಎಷ್ಟು ಜನ ಬಾಬಾಗಳು ಬಂದು ಹೋದ್ರು ಈ ಜಗತ್ತಿನಲ್ಲಿ. ಅವರಿಂದ ನೋಡಿ ಲಕ್ಷ ಲಕ್ಷ ಕೋಟಿ ಕೋಟಿ ಜನ ಫಾಲೋವರ್ಸ್ ಇದ್ದಾರೆ ಅವರಿಗೆ. ಹ್ಮ್ ಅದಕ್ಕೆ ಅವರೆಲ್ಲ ಬಂದ್ರಲ್ಲ, ಏನ್ ಮಾಡಿದ್ರು ನಿಮಗೆ? ಯಾರಾದ್ರೂ ನಮ್ಮನ್ನು ವಾಪಸ್ ಕರ್ಕೊಂಡು ಹೋದ್ರ, ಜ್ಞಾನ ಕೊಟ್ರ, ಪಾವನ ಮಾಡಿದ್ರ, ಸುಖ ಕೊಟ್ರ, ಭಜನೆ ಮಾಡೋದು ಕಲಿಸಿದ್ರು. ಇವರ ಭಜನೆ ಮಾಡ್ಕೊಂತ ಅದರಲ್ಲೇ ತಲ್ಲೀನಾಗ್ಬಿಟ್ರು. ಆದ್ರೆ ಆತ್ಮ ಪಾವನ ಆಯ್ತಾ, ಆ ಸೆಕೆಂಡಿಗೆ ಖುಷಿ ಆಯ್ತು, ಭಜನೆ ಮಾಡಿದಾಗ ಖುಷಿ ಆಯ್ತು. ಮತ್ತೆ ಅಲ್ಲಿಂದ ಸೀದಾ ಮನೆಗೆ ಬಂದ್ಮೇಲೆ ಅದೇ ಪರಿಸ್ಥಿತಿನೇ. ಅದಕ್ಕೆ ಅವರೆಲ್ಲ ಏನ್ ಮಾಡಿದ್ರು, ನಿಮ್ನೇನಾರ ಕಷ್ಟದಿಂದ ತೆಗೆದ್ರ ಅಂತ ಕೇಳ್ತಾರೆ ಬಾಬಾ. तो बाप उन बच्चों को क्या कहेगा? हर घड़ी हर पल अगर प्यार सच्चा है तो बाप ना मिले तो ऐसा नहीं हो सकता. ಒಂದು ವೇಳೆ ನಿಮ್ದೇನಾದರೂ ಪರಮಾತ್ಮನ ಪ್ರತಿಯಾಗಿ ಪ್ರೀತಿ ಇದ್ದಿದ್ದೇ ಆದರೆ, ಭಗವಂತನ ಮೇಲೆ ಇದ್ದದ್ದೇ ಆದರೆ, ಬಾಬಾ ನಿಮ್ಮನ್ನ ಭೇಟಿ ಮಾಡಲ್ಲ ಅನ್ನೋ ಪ್ರಶ್ನೆನೇ ಇಲ್ಲ ಅಂತ ಹೇಳ್ತಾರೆ ಬಾಬಾ. ಅವಶ್ಯಕವಾಗಿ ಬಾಬಾ ಭೇಟಿ ಮಾಡೇ ಮಾಡ್ತಾರೆ. ಯಾಕೆಂದ್ರೆ ಆ ಮಕ್ಕಳಿಗೆ ಬಾಬನ ಬಗ್ಗೆ ಏನಿದೆ, ಪ್ರೀತಿ ಇದೆ, ಗೊತ್ತಾಯ್ತಾ? ಆ ಪ್ರೀತಿ ಇರೋದ್ರಿಂದ ಏನಾಗ್ತದೆ? ಪ್ರೀತಿ ಇರೋದ್ರಿಂದ ಏನಾಗ್ತದೆ? ಅದ್ರಲ್ಲಿ ಎಷ್ಟು ಟೈಮ್ ಆಯ್ತು ನೋಡಿ, ಅದರಲ್ಲಿ ನೋಡಿ ಟೈಮ್ ಎಷ್ಟಾಗಿದೆ ಅಂತ.
ಹದಿನೇಳು ಮೂವತ್ತು.
ಅದಕ್ಕೆ ಬಾಬಾ ಹೇಳ್ತಿದ್ದಾರೆ, ನಾವು ಎಷ್ಟೆಷ್ಟು ಬಾಬಾರವರ ಪ್ರೀತಿಯಲ್ಲಿ ತಲ್ಲೀನಾಗಿರ್ತೇವೆ ಅಷ್ಟಷ್ಟು ಬಾಬಾ ನಮ್ಮನ್ನ ಭೇಟಿ ಮಾಡ್ತಾರೆ. ಹಂಗೊಂದೇಳೆ ಬಾಬನ ಮೇಲೆ ಪ್ರೀತಿ ಇದೆ, ನಾವು ಬಾಬನ ಭೇಟಿ ಆಗಿಲ್ಲ ಅನ್ನೋ ಪ್ರಶ್ನೆನೇ ಬರಂಗಿಲ್ಲ, ಗೊತ್ತಾಯ್ತಾ? ಬಾಬಾ ಏನ್ ಮಾಡ್ತಾರೆ ಅಂತ ಮಕ್ಕಳನ್ನ ಅವಶ್ಯಕವಾಗಿ ಭೇಟಿ ಮಾಡೇ ಮಾಡ್ತೀನಿ ಮಕ್ಕಳೇ ಅಂತ ಬಾಬಾ ಮಕ್ಕಳಿಗೆ ಹೇಳ್ತಾ ಇದ್ದಾರೆ.
ಬಿನಾ ಮೇಲೆ ಬಾಪ್ ಜಾ ನೈ ಸಕ್ತಾ. ನೋಡಿ ಎಂಥ ಕಂಡೀಷನ್ ಹೇಳ್ತಾರೆ ಅಂದ್ರೆ, ನಾನು ಸಹ ಅಂತ ಮಕ್ಕಳನ್ನ ಭೇಟಿ ಮಾಡ್ದೇ ವಾಪಸ್ ಮನೆಗೆ ಹೋಗಲ್ಲ. ಈ ಜಗತ್ತಿನಲ್ಲಿ ಬಂದಿದ್ದೇವೆ ನಾವೆಲ್ಲರೂ ಪಾತ್ರಧಾರಿಗಳಂದಮೇಲೆ ಪರಮಾತ್ಮ ಒಂದ್ಸಲಿ ಭೂಮಿ ಮೇಲೆ ಬಂದಿದ್ದಾನೆ ಐದು ಐದು ಸಾವಿರ ವರ್ಷಕ್ಕೆ ಒಂದ್ಸಲ ಅಂದಮೇಲೆ ಎಲ್ಲ ಮಕ್ಕಳನ್ನ ಭೇಟಿ ಮಾಡಿ ಮಕ್ಕಳನ್ನ ಸಂತೃಪ್ತಿಪಡಿಸಿ ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾರಾದ್ರೂ ಲೌಕಿಕದಲ್ಲಿ ಅಪ್ಪ ಇದ್ದು ಮಕ್ಕಳನ್ನ ಭೇಟಿ ಮಾಡ್ದ ಮಾಡ್ದೆ ಹೋಗಕ್ಕಾಕತ್ತ?
ಹ್ಮ್ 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 ಹ್ಮ್
ಈಗ ಮಕ್ಳು ಇಂಡಿಯಾದಾಗ ಅದಾರೆ, ಅಪ್ಪ ಫಾರಿನಲ್ಲಿ ಇದಾರೆ ಅಂತ ತಿಳ್ಕೊಳ್ರಿ. ಅವ್ರು ಏನೋ ಒಂದು ಐದು ವರ್ಷಕ್ಕೆ ಹತ್ತು ವರ್ಷಕ್ಕೆ ಒಂದ್ಸಲಿ ಬರ್ತಾರೆ, ಬಂದು ಮಕ್ಕಳನ್ನ ಭೇಟಿ ಮಾಡ್ದಾನೆ ಹೋಗ್ಬಿಡ್ತಾರ?
ಹ್ಮ್ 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 ಹೌದು.
ಭೇಟಿ ಮಾಡೇ ಮಾಡ್ತಾರೆ. ಅಷ್ಟೇ ಅಲ್ಲ, ಭೇಟಿ ಮಾಡಿ ಅವ್ರಿಗೆ ಏನೇನು ವಸ್ತುಗಳು ಬೇಕು ಅದನ್ನ ತಗೊಂಡು ಬಂದಿರ್ತಾರೆ ಅಲ್ವಾ?
ಹ್ಮ್
ತಗೊಂಡು ಬಂದು ಕೊಟ್ಟು ಅವ್ರನ್ನ ಖುಷಿ ಪಡಿಸಿ ಅವ್ರ ಜೊತೆಗೆಲ್ಲ ಖುಷಿಯಾಗಿ ಮಾತಾಡಿ ಆಮೇಲೆ ಅವರು ಮನೆಗೆ ಹೋಗ್ತಾರೆ.
ಹ್ಮ್ ಹ್ಮ್
ಹಾಗೆ ಈ ಪರಮಾತ್ಮ ಈ ಧರೆಗೆ ಐದು ಸಾವಿರ ವರ್ಷಕ್ಕೆ ಒಂದ್ಸಲಿ ಬಂದಿದ್ದಾರೆ ಅಂದಮೇಲೆ ಅವ್ರು ಬಂದು ನಮ್ಮನ್ನ ಭೇಟಿ ಮಾಡೇ ಮಾಡ್ತಾರೆ, ಮಾತಾಡಿಸ್ತಾರೆ.
ಹ್ಮ್
ಮಕ್ಕಳಿಗೆ ಏನು ಸುಖ ಶಾಂತಿ ಬೇಕು, ಆನಂದ ಬೇಕು, ಸಂತೋಷ ಬೇಕು, ಎಲ್ಲವನ್ನ ಕೊಟ್ಟು ಜ್ಞಾನ ಕೊಟ್ಟು ಅವರೆಲ್ಲದೂ ಸಂಪೂರ್ಣವಾಗಿ ಭರ್ಪೂರ್ ಮಾಡಿ ಬಾಬಾ ನಮ್ಮನ್ನೆಲ್ಲರೂ ಸಹ ಮನೆಗೆ ಕರ್ಕೊಂಡು ಹೋಗಂತ ಕೆಲಸ ಮಾಡ್ತಾರೆ.
ಹ್ಮ್ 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 ಹ್ಮ್
ಅದಕ್ಕೆ ಬಾಬಾ ಹೇಳ್ತಾ ಇದಾರೆ, ಆ ಬಾಬಾ ಬಂದು ಭೂಮಿ ಮೇಲೆ ಬಂದು ಮಕ್ಕಳನ್ನ ಭೇಟಿ ಮಾಡಿಲ್ಲ ಅನ್ನ ಮಾತೇ ಬರೋದಿಲ್ಲ, ಇದು ಆಗಕ್ಕೆ ಸಾಧ್ಯನೇ ಇಲ್ಲ ಅಂತ ಬಾಬಾ ಹೇಳ್ತಾರೆ.
ಹ್ಮ್ ಹ್ಮ್
इसलिए जो भी पोटली है रख के आवे है और एक संकल्प से आवे, बाबा मैंने आपको बहुत ढूंढा.
ಹ್ಮ್
ಅದಕ್ಕೋಸ್ಕರ ಈ ತಲೆಯಲ್ಲೆಲ್ಲ ಏನು ಜ್ಞಾನ ಇಟ್ಕೊಂಡಿರಲ್ಲ, ಆ ಜ್ಞಾನ ಈ ಜ್ಞಾನ, ಅಲ್ಲಿ ಇದು ಇಲ್ಲಿದು ಆ ಶಾಸ್ತ್ರ ವೇದ ಇದೆಲ್ಲ ಇಟ್ಕೊಂಡಾಗ ಏನಾಗ್ತೈತಿ, ತಲೆಗೆ ಹೋಗಲ್ಲ. ಬಾಬಾ ಹೇಳೋ ತಲೆಗೆ ಹೋಗಲ್ಲ.
ಹ್ಮ್
ಮೈಂಡ್ ಫ್ರೀಯಾಗಿ ಇಟ್ಕೋಬೇಕು, ನಿಮ್ಮ ಮೈಂಡನ್ನು ಖಾಲಿ ಇಟ್ಕೋಬೇಕು. ಅವಾಗ ಮಾತ್ರ ಅದು ಹೊರಗಡೆ ಬರ್ತದೆ.
ಹ್ಮ್
ಈಗ ನೋಡ್ರಿ, ನಿಮ್ಮ ಮೊಬೈಲಲ್ಲಿ ಒಂದು ಇಪ್ಪತ್ತೈದು ಜಿ ಬಿ ಐತಿ ಜಾಗ ಅಂತ ತಿಳ್ಕೊಡ್ರಿ.
ಹ್ಮ್
ಈಗ ಅದ್ರ ಫುಲ್ ತುಂಬಿಟ್ಕೊಂಡಾಗ ಬೇರೆದೆಲ್ಲ ಹೊರಗಡೆ ವಿಡಿಯೋ ಬಂದಾಗ ನಿಮ್ದು ಡೌನ್ಲೋಡ್ ಆಗಂಗಿಲ್ಲ, ಹೌದಾ?
ಹ್ಮ್ ಹ್ಮ್
ಅವಾಗ ಅದೇನು ಹೇಳ್ತೈತಿ, ಪ್ಲೀಸ್ ಇದನ್ನ ಖಾಲಿ ಮಾಡ್ರಿ, ಸ್ಟೋರ್ ಸ್ಟೋರ್ ಖಾಲಿ ಮಾಡ್ರಿ ಅಂತ ಹೇಳ್ತೈತಿ.
ಹ್ಮ್
ಅವಾಗ ನಾವು ಯಾವ್ದಾರು ಡಿಲೀಟ್ ಮಾಡಿದ್ವಿ ಅಂದ್ರೆ ಎಷ್ಟು ಮಾಡಿರ್ತಾನೆ ಅಷ್ಟು ಹೊರಗಡೆಯಿಂದ ಬಂದು ಡೌನ್ಲೋಡ್ ಆಕತಿ.
ಹ್ಮ್ ಅವು ಹ್ಮ್ ಹ್ಮ್ ಹ್ಮ್
ಅಷ್ಟು ಖಾಲಿ ಮಾಡಿದ್ವಿ ಅಂದ್ರೆ ಅದು ಅಷ್ಟು ಬಂದು ನಮಗೆ ತುಂಬ್ಕೊಂತೈತಿ.
ಹ್ಮ್
ಹಂಗ ದ್ವಾಪರಯುಗದಿಂದ ನಾವೇನು ತುಂಬ್ತಾ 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 ಬಂದಿದಾವಲ್ಲ, ಕೆಟ್ಟ ಬೇಕಾಗಿದ್ದು ಬ್ಯಾಡವಾಗಿದ್ದು ಅವ್ರದ್ದು ಇವ್ರದ್ದು ಎಲ್ಲ ಅವೆಲ್ಲ ಒಳಗೆ ತುಂಬಿಟ್ಟೈತಿ, ಜಾಗನೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಕೆಲವು ಹೇಳ್ತಾರೆ, ಏನ್ರಿ ನಿಮ್ಮದು ಫುಲ್ ಮೆಮೊರಿ ಫುಲ್ ಆಗೈತ್ರಿ, ಅದು ಫುಲ್ ಒಂದ್ಸರಿ ಏನು ಓಡಿಸ್ಬೇಕು,
ಹ್ಮ್ ಎಲ್ಲ
ಸ್ಟೋರ್ ಕ್ಲೀನ್ ಕ್ಲೀನ್.
ಏನು ಓಡಿಸ್ಬೇಕು, ಫ್ಲ್ಯಾಶ್ ಹೊಡಿಸ್ಬೇಕು.
ಹ್ಮ್ ಪ್ರಶ್ನೆ
ಇನ್ನು ಅದನ್ನ ಹೊಡೆ ಪ್ಲಾಸ್ಟರ್ ಅಲ್ಲ, ಫ್ಲಾಶ್ ಹೊಡಿಸ್ಬೇಕು.
ಅದ ಹ್ಮ್
ಫ್ಲಾಶ್ ಹೊಡ್ಸಕ್ ಬರಲ್ಲ. ಹಂಗೆ ಫ್ಲಾಶ್ ಹೊಡ್ಸ್ದಾಗ ಮತ್ತೆ ಮೊಬೈಲ್ ಖಾಲಿ ಆಕತಿ, ಅವಾಗ ಅದನ್ನ ತುಂಬ ಹೊಸ ತುಂಬಲಿಕ್ಕೆ ಆಗ್ತದೆ.
ಹ್ಮ್ ಹ್ಮ್ ಆಯ್ತು. ಹ್ಮ್ ಹ್ಮ್
ಹಂಗೆ ಈಗ ನಾವೇನ್ ಮಾಡ್ಬೇಕು, ಈ ದ್ವಾಪರಯುಗದಿಂದ ಎರಡೂವರೆ ಸಾವಿರ ವರ್ಷ ತುಂಬ್ತಾ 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 ಬಂದಿದ್ದಾವಲ್ಲ, ಈಗ ಅದನ್ನೆಲ್ಲ ಖಾಲಿ ಮಾಡ್ಕೋಬೇಕು. ಮಾಡ್ಕೊಂಡಾಗ ಏನಾಗ್ತತೆ, ಮಾಡ್ಕೊಂಡಾಗ ಏನಾಗ್ತೈತಿ? ಅವಾಗ ಬಾಬಾ ಕೊಡ್ತಕ್ಕಂಥ ಜ್ಞಾನ, ಶ್ರೇಷ್ಠ ಜ್ಞಾನ, ತ್ರಿಕಾಲ ಜ್ಞಾನ, ಸೃಷ್ಟಿ ಆದಿ ಮಧ್ಯ ಅಂತ್ಯ, ದೇವ ಜೀವ ಜಗತ್ತು ವರ್ತಮಾನ ಭೂತ ಭವಿಷ್ಯದ ಜ್ಞಾನ ತುಂಬಿಕೊಳ್ಳಿಕ್ಕೆ ಆಗ್ತದೆ.
ಹ್ಮ್. ಹ್ಮ್. ಹ್ಮ್.
ಇಲ್ಲಿವರೆಗೆ ಬರೇ ಬೇಡವಾಗಿದ್ದೆಲ್ಲ ತುಂಬಿಕೊಂಡೇವಿ, ಮತ್ತೆ ಅದನ್ನ ತುಂಬ್ಕೊಳಕ್ ಜಾಗನಿಲ್ಲ. ಬಾಬಾ ಹೋಗ್ಬಲ್ದು ಹೋಗ್ಬಲ್ದು ಬಾ ಹೋಗ್ಬಲ್ದು ಬುದ್ಧಿ ಹೋಗಿ ಯಾಕೆ ಹೋಗ್ಬಲ್ದು ಅಂದ್ರೆ ಇಲ್ಲಿ ಖಾಲಿ ತುಂಬ್ಕೊಂಡು ಕೂತ್ಕೊಂಡಿದ್ದೀರಲ್ಲ, ಮೆಮೊರಿಯಲ್ಲಿ ತುಂಬ್ಕೊಂಡು ಕೂತ್ಕೊಂಡಿದ್ದೀರಲ್ಲ.
ಹ್ಮ್.
ಓಕೆ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ಹ್ಮ್.